ಕೊಡ್ತಾರೆ, ನೀವು ಸದಸ್ಯತ್ವವನ್ನ ಸಮುದಾಯದ ಎಲ್ಲಾ ಜನರಿಗೂ ಕೊಡಿ ಅಂತ. ಆದರೂ ಸಹ ಈ ಸಂಘದ ಮುಖಂಡರು ಸದಸ್ಯತ್ವವನ್ನ ಕೊಡಲ್ಲ, ನಿರಾಕರಿಸ್ತಾರೆ. ನಂತರ ದಿನಾಂಕ 30-12-2021ರಂದು DR ಬಳಿ, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಬಳಿ ಸೇಮ್ ನಮ್ಮ ಸಮುದಾಯದ ಮುಖ್ಯಸ್ಥರು ಹೋಗಿ ಸದಸ್ಯತ್ವವನ್ನು ನಿರಾಕರಿಸಿದ್ದಾರೆ ಅಂತ ನಮ್ಮ ಅಳಿಲನ್ನು ತೋಡ್ಕೊಂಡಾಗ ಅವರು 3-1-2022ರಂದು ಒಂದು ಆದೇಶ ಮಾಡ್ತಾರೆ. ನೀವು ಈಗಾಗಲೇ ಅರ್ಜಿ ಹಾಕಿರುವಂತಹ ಜನರಿಗೂ ಮತ್ತು ಇನ್ನೂ ಇತರ ಇದೇ ರೀತಿಯಾದಂತಹ ಸಮುದಾಯದ 18 ವರ್ಷ ಮೇಲ್ಪಟ್ಟವರಿಗೆ ಮತ್ತು ಈ ಜನಾಂಗಕ್ಕೆ ಸೇರಿದ ಎಲ್ಲರಿಗೂ ಸಹ ನೀವು ಮೆಂಬರ್ಶಿಪ್ ಅನ್ನ ಕೊಡಬೇಕಾಗುತ್ತೆ ಅಂತ ಆದೇಶ ಹೊರಡಿಸ್ತಾರೆ. ಅದನ್ನು ತಂದು ಈ ಸಂಘದ ಮುಖ್ಯಸ್ಥರ ಬಳಿ ಇಟ್ಟಾಗ ಅವರು ಅದಕ್ಕೂ ಸಹ ಅವಕಾಶ ಕೊಡದೆ ನಿರಾಕರಿಸ್ತಾರೆ. ನಂತರ ಸೇಮ್ ಅದನ್ನೇ ತಗೊಂಡೋಗಿ ಆನರಬಲ್ ಉಚ್ಚ ನ್ಯಾಯಾಲಯದಲ್ಲಿ ನಾವು ಚೀಫ್ ಜಸ್ಟಿಸು ಮತ್ತು ಇನ್ನೊಬ್ಬರು MI Arun ಅವರ ಮುಂದೆ ನಮ್ಮ ಅಳಿಲನ್ನು ತೋಡ್ಕೊಂಡು writ appeal number 234/25 ಮತ್ತು 280/25 ಕೇಸನ್ನು ಹೂಡಿದಾಗ ಸುಮಾರು 6 ತಿಂಗಳವರೆಗೂ ವಾದ ವಿವಾದಗಳು ನಡೆಯುತ್ತೆ. ಈ ರಾಜ್ಯ ಸರ್ಕಾರನ ಪಾರ್ಟಿ ಮಾಡಿರ್ತೀವಿ, ಈ ಸಂಘದ ಕಾರ್ಯದರ್ಶಿಯನ್ನ ಪಾರ್ಟಿ ಮಾಡಿರ್ತೀವಿ, ಡೈರೆಕ್ಟರ್ನ ಪಾರ್ಟಿ ಮಾಡಿರ್ತೀವಿ, ಸಹಕಾರ ಸಂಘಗಳ ನಿರ್ಬಂಧಕರನ್ನ ಪಾರ್ಟಿ ಮಾಡಿರ್ತೀವಿ. ಎಲ್ಲರ ಆರ್ಗ್ಯುಮೆಂಟು ಗೌರ್ಮೆಂಟ್ ಲಾಯರು ಬರ್ತಾರೆ, ಈ ಸಂಘದ ವಕೀಲರು ಸಹ ಬಂದು ವಾದ ವಿವಾದ ನಡೆದಾಗ ದಿನಾಂಕ 28-5-2025ರಂದು ಒಂದು ಆದೇಶ ಬರುತ್ತೆ. ಏನಂತಂದ್ರೆ, ಈಗಾಗಲೇ ಅಪ್ಲಿಕೇಶನ್ಸ್ ಯಾರು ಕೊಟ್ಟಿದ್ದಾರೆ ಅವರಿಗೂ ಮತ್ತು ಸಿಮಿಲರ್ಲಿ ಪರ್ಸನ್ಸ್ ಅಂದ್ರೆ ಅದೇ ರೀತಿಯಾದಂತಹ ಸಮುದಾಯದ ಎಲ್ಲಾ ಜನರಿಗೂ ನೀವು ಸದಸ್ಯತ್ವವನ್ನು ಕೊಡಿ ಅಂತ ಒಂದು ಡೈರೆಕ್ಷನ್ಸ್ ಕೊಡ್ತಾರೆ. ಅದರಂತೆ ನಾವು 2ನೇ ತಾರೀಕು 6ನೇ ತಿಂಗಳು ಬಂದು ಇವ್ರನ್ನ ನಾವು ಸದಸ್ಯತ್ವ ಕೊಡಿ ಅಂತ ಕೇಳಿದಾಗ ಅವರು ಅದಕ್ಕೆ ಯಾವುದೇ ಅವಕಾಶ ಕೊಡಲ್ಲ. ನಂತರ ನಾವು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಹತ್ರ ಹೋಗಿ ಡೈರೆಕ್ಷನ್ಸ್ ಕೊಡಿ ಅಂತ ಹೇಳಿದಾಗ ಅವರು 5-6ನೇ ತಾರೀಕು ಇದೇ ತಿಂಗಳು 5-6-25ರಂದು ಡೈರೆಕ್ಷನ್ಸ್ ಕೊಡ್ತಾರೆ. ನೀವು ಈ ರೀತಿ ಮಾಡುವಂಥದ್ದು ಕಾನೂನು ವಿರೋಧ ಆಗುತ್ತೆ, ನೀವು ಸದಸ್ಯತ್ವವನ್ನು ಕೊಡಿ ಅಂತ ಒಂದು ಲೆಟ್ರನ್ನು ಕೊಡ್ತಾರೆ. ಅದನ್ನು ತಂದು ಇವ್ರ ಬಳಿ ನಾವು ಇಟ್ಟಾಗ ಅದಕ್ಕೂ ಅವಕಾಶ ಕೊಡದೆ ನಾವು ರೆಸಲ್ಯೂಷನ್ ಮಾಡ್ತೀವಿ, ಗವರ್ನಿಂಗ್ ಕೌನ್ಸಿಲ್ ಅಲ್ಲೆಲ್ಲ ಸೇರ್ತೀವಿ, ಸೇರ್ಬಿಟ್ಟು ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಆಯ್ತು ಅಂತ ಅದಕ್ಕೂ ಅವಕಾಶ ಬಿಟ್ಟು ನಾವು ಇವತ್ತು ಬಂದು ಕೇಳಿದಾಗ ರೆಸಲ್ಯೂಷನ್ ಅಲ್ಲಿ ಕೋರ್ಟ್ ಆದೇಶಕ್ಕೆ ಮನ್ನಣೆ ಕೊಡದೆ, ಕೋರ್ಟ್ ಆದೇಶವನ್ನು ಯಾವುದೇ ರೀತಿಯಾಗಿ ಪರಿಗಣನೆಗೆ ತಗೊಳ್ಳದೆ ನಮ್ಮ ರೆಸಲ್ಯೂಷನ್ ಅನ್ನ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ನಾವ್ ಹೇಳ್ತೀವಿ, ನಮ್ಮ ಅರ್ಜಿಗೆ ಉತ್ತರ ಕೊಡಿ, ನೀವು ಕೊಡ್ತೀರಾ ಅಥವಾ ಕೊಡಲ್ವಾ ಅನ್ನೋಂಥ ಉತ್ತರ ಕೊಡಿ ಅಂದ್ರೆ ಅಧ್ಯಕ್ಷರು ಹೇಳ್ತಾರೆ, ಅದು ನಾನು ಕೊಡಕ್ಕಾಗಲ್ಲ, ನಿಮ್ಮ ಅರ್ಜಿನ ಮತ್ತೆ ನಾನು ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮೀಟಿಂಗ್ ಅಲ್ಲಿ ಇಡ್ತೀವಿ, ಗವರ್ನಿಂಗ್ ಕೌನ್ಸಿಲ್ ಏನ್ ತೀರ್ಮಾನ ತಗೊಳುತ್ತೋ ಅದನ್ನ ಮತ್ತೆ ನಾವು ನಿಮ್ಗೆ ಹೇಳ್ತೀವಿ ಅಂತ ಹೇಳ್ತಾರೆ. ಇದು ಸಹ ಕಾನೂನಿನ ರೀತಿಯಲ್ಲಿ ಕೋರ್ಟ್ ಆರ್ಡರ್ನ ಅವರು ಧಿಕ್ಕರಿಸಿ ಹೇಳಿರುವಂತ ಮಾತು. ಆ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ ಅವ್ರಿಗೆ, 4 ವೀಕ್ಸ್ ಒಳಗಡೆ ನಮಗೆ ಮೆಂಬರ್ಶಿಪ್ ತಗೊಳ್ಳಿ ಅಂತಿದೆ. ಈಗಾಗಲೇ 28/5 ಕಾರ್ಡ್ ಆಗಿರೋದ್ರಿಂದ 2 ವೀಕ್ಸ್ ಮುಗಿದೋಗಿದೆ. ಇನ್ನಿರೋದು ನಮಗೆ 2 ವೀಕ್ಸ್.
ನಮ್ಮ ಜನಾಂಗದವರು ಸರಿಸುಮಾರು 15 ಲಕ್ಷ ಜನ ಈ ರಾಜ್ಯದಲ್ಲಿದೆ. ಎಷ್ಟು ಜನ ಮೆಂಬರ್ ಕೊಡೋಕ್ಕಾಗುತ್ತೆ ಇಷ್ಟು ದಿನಗಳಲ್ಲಿ? ಇವರ ಉದ್ದೇಶ ನಾನು ಹೇಳೋದು ನೋಡಿ, ನಮ್ಮ ಜನಾಂಗ 15 ಲಕ್ಷ ಜನ ಇದ್ದಾರೆ. ಒಂದು ಮೆಂಬರ್ಶಿಪ್ಗೆ 1000 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ. ಒಂದು 1000 ರೂಪಾಯಿ ಅಂತ 15 ಲಕ್ಷ ಜನಕ್ಕೆ ಸುಮಾರು 15 ಕೋಟಿ ಆಗುತ್ತೆ. ತಾವಂದರು ಮೆಂಬರ್ಶಿಪ್ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೇ ಆದರೆ ನಮ್ಮ ಜನಾಂಗದ ಬಡ ವಿದ್ಯಾರ್ಥಿಗಳ ಈ ದುಡ್ಡನ್ನು ಬಳಸ್ಕೋಬೋದಲ್ವಾ? ಮತ್ತು ಪ್ರತಿಯೊಬ್ಬರಿಗೂ ಸಹ ಅವಕಾಶ ಕೊಟ್ಟಂಗಾಗುತ್ತೆ. ಇದರ ನೀವು ಕೊಡದೇ ಇರೋದ್ರ ಉದ್ದೇಶ ಏನು? ನಿಮ್ಮ ಈಗಾಗಲೇ 8 ವರ್ಷ ಇಲ್ಲೇ ಇದ್ದೀರಾ ನೀವು. ಸುಮಾರು 7ರಿಂದ 8 ವರ್ಷ ನೀವುಗಳೇ ಇದ್ದೀರಾ, ಅಧ್ಯಕ್ಷರು, ಕಾರ್ಯದರ್ಶಿರು, ಪದಾಧಿಕಾರಿಗಳು. ಇನ್ನೂ ಒಂದಿದೆ ನೋಡಿ, ಇಲ್ಲಿ ಒಬ್ಬ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಮಗನ್ನೇ ಇಲ್ಲಿ ಒಬ್ಬ ಮ್ಯಾನೇಜರ್ ಆಗಿ ಮಾಡ್ಕೊಂತಾರೆ. ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ. ಯಾವುದೇ ಒಂದು ವ್ಯಕ್ತಿ ತನ್ನದೇ ಕುಟುಂಬದವ್ರನ್ನ ಒಂದು ಸಂಸ್ಥೆಯಲ್ಲಾಗಲಿ ಒಂದು ಕಂಪನಿಯಲ್ಲಾಗಲಿ ತಗೊಳ್ಳೋಂಗಿಲ್ಲ. ಇದ್ರ ಉದ್ದೇಶ ಅಲ್ಲಿ ಕಂಡು ಬರುತ್ತೆ. ಆತನೇ ಅತಿ ಹೆಚ್ಚು ಮಾತಾಡ್ತಾನೆ. ಹಾಗಾಗಿ ಇವರ ಉದ್ದೇಶ ನಮ್ಮ ಪ್ರಕಾರ ಬೇರೆ ಏನೋ ಇದೆ. ಎಲ್ಲ ಜನ ಮೆಂಬರ್ ಆದರೆ, ಎಲೆಕ್ಷನ್ಸ್ ಪಾರದರ್ಶಕವಾಗಿ ನಡೆದ್ರೆ ಇವ್ರದ್ದೇನು ನಡೆಯಲ್ಲ ಅನ್ನೋ ಉದ್ದೇಶ ಅಂತ ಇದು ನಮಗೆ ಸಂಶಯ ಬರುತ್ತೆ. ಮತ್ತು ಜನರ ಹಿತದೃಷ್ಟಿಯಿಂದ, ಜನರ ಯೋಗಕ್ಷೇಮದಿಂದ ಇವರು ಎಲ್ಲರಿಗೂ ಅವಕಾಶ ಕೊಡುವಂಥದ್ದು ಕಾನೂನು ರೀತಿಯಲ್ಲಿ ಮತ್ತು ಜನ ಸಮಾಜದಲ್ಲಿರುವಂಥ ಜನರ ಏಳಿಗೆಗೆ ಇವರೂ ಸಹ ಒಬ್ಬರು ಬಾಧ್ಯರಾಗ್ತೀರಾ. ಕೊಡದೆ ಹೋದರೆ ನಮ್ಮ ಜನಾಂಗದ ಜನರಿಗೆ ತೊಂದರೆ ಕೊಟ್ಟವ್ರು ಆಗ್ತೀರಾ ಅಂತ ಈ ಮೂಲಕ ಅವರಲ್ಲಿ ಮನವಿ ಮಾಡ್ತಾ ಸುಮಾರು ಸಾವಿರಾರು ಜನ ಬಂದು ಅರ್ಜಿಗಳು ಕೊಡ್ತಾ ಇದ್ವಿ, ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನಮ್ಮ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರ ನೇತೃತ್ವ ಮತ್ತು ಇನ್ನೂ ಅನೇಕ ಮುಖಂಡರಿದ್ದಾರೆ, ಅವರೆಲ್ಲರ ನೇತೃತ್ವದಲ್ಲಿ ಬಂದು ಮೆಂಬರ್ಶಿಪ್ ಅನ್ನು ಕೊಡಿ ಅಂತ ಸುಮಾರು ಮನವಿಗಳನ್ನು ಕೊಡ್ತಾ ಇದ್ವಿ. ಯಾವುದಕ್ಕೂ ಸರಿಯಾಗಿ ಅವರು ಸ್ಪಂದಿಸ್ತಾ ಇಲ್ಲ. ನಂತರ ದಿನಗಳಲ್ಲಿ contempt of the court, court ಆದೇಶ ಕ್ಲಿಯರ್ ಆಗಿದೆ, ಅನೆಕ್ಷರ್ ಹೆಚ್ಚು ಮತ್ತೆ ಮುಂದುವರೆದಂಗೆ ಕ್ಲಿಯರ್ ಆಗಿ ಆರ್ಡರ್ ಮಾಡಿದ್ದಾರೆ. ಪೆಟಿಷನರ್ಸು ಮತ್ತೆ ಸಿಮಿಲರ್ಲಿ ಪರ್ಸನ್ಸ್ಗೆ ನೀವು ಮೆಂಬರ್ಶಿಪ್ ಕೊಡಿ ಅಂತಿದ್ದಾರೆ. ಅದನ್ನು ಇವರು ಅದಕ್ಕೆ ಯಾವುದಕ್ಕೂ ಮನ್ನಣೆ ಕೊಡ್ತಾ ಇಲ್ಲ. ಅದರಿಂದ ಇವ್ರ ಮೇಲೆ ಮುಂದಿನ ದಿನಗಳಲ್ಲಿ ಕಂಟೆಂಪ್ಟ್ ಆಫ್ the court, ಇವ್ರ ಎಗನಿಸ್ಟ್ ಆಗಿ ಒಂದು ಕೇಸನ್ನ ಹಾಕ್ಲಿಕ್ಕೆ ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ಈ ರೀತಿ ಅದನ್ನ ನಾವು ಧಿಕ್ಕರಿಸ್ತಾ ಇದ್ದೀವಿ ಮತ್ತು ನಮ್ಮ ಜನಾಂಗಕ್ಕೆ ಒಳ್ಳೇದಾಗ್ಲಿ ಅನ್ನೋದನ್ನ ಬಯಸ್ತಾ ಇದ್ದೀವಿ.
ಸರ್, ಈಗ ನೀವು